ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, ಸೂರಿ ಡೈರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಪ್ರತಿಷ್ಠಿತ ಬಡಾವಣೆಯಾದಂಥ NES ಬಡಾವಣೆಯಲ್ಲಿ ಒಂದು 3ನೇ ವಾರ್ಡಲ್ಲಿ ಇದ್ದೀನಿ ನೋಡಿ. ಇಲ್ಲಿ ಒಂದು ನಿಮಗೆ ಕೊಚ್ಚೆ ಪ್ರದೇಶ ಕಾಣ್ತಾ ಇದೆಯಲ್ಲ, ಇಲ್ಲಿ ಮಕ್ಕಳು ಪ್ರತಿನಿತ್ಯ ಒಂದಷ್ಟು ಆಟ ಪಾಠ ಮತ್ತು ಪ್ರಾರ್ಥನೆ ಎಲ್ಲ ಸಲ್ಲಿಸ್ತಾರೆ. ಇದು ಜ್ಞಾನಧಾರ ಶಾಲೆಯ ಮಕ್ಕಳು ಇವರು ನೋಡಿ. ಇದು ಖಾಸಗಿ ಸ್ವತ್ತು. ಇಲ್ಲಿ ಅವೈಜ್ಞಾನಿಕವಾಗಿ ಒಂದು UGDನ ನಿರ್ಮಾಣ ಮಾಡಿ ಅದಕ್ಕೆ ಮುಂದಕ್ಕೆ ಫ್ಲೋ ಆಗಲಿಕ್ಕೆ ಕನೆಕ್ಟಿವಿಟಿ ಕೊಟ್ಟಿಲ್ಲದಿರೋ ಕಾರಣಕ್ಕೋಸ್ಕರ ಈ ಸುತ್ತಮುತ್ತಲಿನ ಒಂದು ಹೊಲಸು ನೀರು ಈ ರೀತಿ ಇಲ್ಲಿ ಹರ್ಕೊಂಡು ನೋಡಿ ಈ ಥರ ಬಂದು ನಿಂತಿದೆ. ಇಲ್ಲಿ ಇದೇ ಒಂದು ನಿಮ್ಗೊಂದು ಕಟ್ಟಡ ಕಾಣ್ತಿದೆಯಲ್ಲ, ಇದೇ ಕಟ್ಟಡದಲ್ಲಿ ನಮ್ಮ ಮಳವಳ್ಳಿಯ ತಾಲೂಕು ದಂಡಾಧಿಕಾರಿಗಳು ವಾಸ ಮಾಡ್ತಾರೆ ಸ್ನೇಹಿತರೆ. ಅವರಿರುವಂಥ ಮನೆ ಎದುರುಗಡೆನೇ ಈ ರೀತಿ ಆದರೆ ಇನ್ನು ಸಾಮಾನ್ಯ ನಾಗರಿಕರ ಕತೆ ನೀವು ಯೋಚನೆ ಮಾಡಬೇಕಾಗಿದೆ. ಇದು ಈ ಬಗ್ಗೆ ನಮ್ಮ ಮಳವಳ್ಳಿ ಹಾಲಿ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿಯವರು ಇದನ್ನು ಗಮನಿಸಬೇಕು. ಏನಕ್ಕೆ ಅಂತಂದರೆ ಅವರೀಗ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು, ಇಡೀ ರಾಜ್ಯಕ್ಕೇ ಅವರು ಅಧ್ಯಕ್ಷರು ಮಾಲಿನ್ಯ ನಿಯಂತ್ರಣ ಮಾಡೋದ್ರಲ್ಲಿ. ಆದರೆ ತಮ್ಮ ಸ್ವಂತ ತವರು ಕ್ಷೇತ್ರದಲ್ಲಿ ಏನಾಗ್ತಿದೆ ಅಂತ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಪುರಸಭೆ ಅಧಿಕಾರಿಗಳು ಯಾರೊಬ್ಬರು ತಮ್ಮ ಕರ್ತವ್ಯನ ಸರಿಯಾಗಿ ನಿರ್ವಹಿಸ್ತಿಲ್ಲ, ಸರಿಯಾಗಿ ಕರ್ತವ್ಯಕ್ಕೂ ಹಾಜರಾಗಲ್ಲ. ಈಗ ನಿನ್ನೆ ತಾನೇ ಒಂದು ಸುದ್ದಿ ಮಾಡಿದ್ದೆ, ಪುರಸಭೆಯ ಕೌನ್ಸಿಲರ್ಗಳು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನೋಡಿ. ಇದು ಮಳವಳ್ಳಿ ತಾಲೂಕಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಆಡಳಿತ ಅನ್ನೋದು ಇದೆಯೋ ಇಲ್ವೋ ಅಂತ ಅದನ್ನು ಆ ಅಧಿಕಾರಿಗಳೇ ಹೇಳಬೇಕು. ಯಾಕೆಂದರೆ ಮಳವಳ್ಳಿ ತಾಲೂಕಲ್ಲಿ ಯಾವೊಬ್ಬ ಅಧಿಕಾರಿಯು ತಮ್ಮ ಕೇಂದ್ರಾಡಳಿತ ಏನು ಒಂದು ನಿಯಮ ಇದೆ, ಸರ್ಕಾರಿ ಅಧಿಕಾರಿಗಳು ತಮ್ಮ ಕೇಂದ್ರ ಸ್ಥಾನದಲ್ಲಿ ವಾಸ ಮಾಡಬೇಕು, ತಕ್ಷಣಕ್ಕೆ ಯಾವುದಾದ್ರೂ ಸಂದರ್ಭದಲ್ಲಿ ಅವೈಲೇಬಲ್ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಒಂದು ನಿಯಮಗಳಿವೆ. ಆದರೆ ಇದೆಲ್ಲ ಕೇವಲ ಕಾಗದದ ಮೇಲಿದೆ, ಪುಸ್ತಕದಲ್ಲಿದೆ ಅಷ್ಟೇ, ಅದು ಯಾವುದು ಜಾರಿಗೆ ಬಂದಿಲ್ಲ ನೋಡಿ. ನಾನಿಲ್ಲಿ ಬಂದು ರಿಯಾಲಿಟಿ ಚೆಕ್ ಮಾಡಿದಾಗ ಇಲ್ಲಿನ ಮಕ್ಕಳು ಮತ್ತು ಮಾಜಿ ಪುರಸಭಾ ಅಧ್ಯಕ್ಷರು ಏನು ಹೇಳಿದ್ರು ಅಂತ ನೀವೇ ಕೇಳಿಸ್ಕೊಳ್ಳಿ. ಪುಟ್ಟ, ನಿನ್ನ ಹೆಸರೇನಪ್ಪ?
ಮನೋಜ್ ಅಂತ.
ಯಾವ ಶಾಲೆಯಲ್ಲಿ ಓದ್ತಾ ಇದೆಯಾ?
ಜ್ಞಾನಧಾರ ಅಂತ.
ಹೇಳು, ಏನು ಒಂದು ಈ ಗ್ರೌಂಡಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ನನಗೆ ಯಾರೋ ಕರೆ ಮಾಡಿದರು. ಏನು ಸಮಸ್ಯೆ ಇದೆ ಈ ಒಂದು?
ಇಲ್ಲಿ ಡ್ರೈನೇಜ್ ನೀರು ಫುಲ್ ತುಂಬಿ ಹರಿತಿದೆ. ನಮಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಆಮೇಲೆ ಕ್ಲೀನಾಗಿ ಆಟ ಆಡೋಕ್ಕಾಗಲ್ಲ, ಪ್ರೇಯರ್ ಮಾಡೋಕ್ಕಾಗಲ್ಲ.
ಓ, ನೀವು ರೆಗ್ಯುಲರ್ ಆಗಿ ಇದೇ ಗ್ರೌಂಡಲ್ಲಿ ಪ್ರೇಯರ್ ಮಾಡ್ತೀರಾ?
ಹಾಂ.
Okay okay, thank you sir. ನಮಸ್ಕಾರ ಸರ್. ಸರ್, ನನಗೆ ಒಂದಷ್ಟು ಜನ ಕರೆ ಮಾಡಿದರು. ಇಲ್ಲಿ ಒಂದು ಮಕ್ಕಳು ಪ್ರೇಯರ್ ಮಾಡೋಕ್ಕೆ ಮತ್ತು ಇಲ್ಲಿ ಒಂದು UGD hole open ಆಗಿ ಸಾಕಷ್ಟು ವಾತಾವರಣ ಕಲುಷಿತ ಆಗಿದೆ, ನಮ್ಗೆ ಇಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರು ಸರ್. ಏನು ಸರ್ ಸಮಸ್ಯೆ ಇದೆ? ಎಷ್ಟು ದಿನದಿಂದ ಇದೆ ಇದು?
ಸರ್, ಸುಮಾರು ಇದು 2-3 ತಿಂಗಳಿಂದ, ಇದು 2-3 ತಿಂಗಳಿಂದ ನೀರು UGD ನೀರು ಏನಿದೆ, ಶೌಚಾಲಯದ ನೀರಾಗ್ಬೋದು, ಲೆಟ್ರಿನ್ ಆಗ್ಬೋದು, ಎಲ್ಲ ಪ್ರತಿಯೊಂದು ನೀರು ಹರಿದು ಬರ್ತಾ ಇದೆ. ಪಾಪ ಇಲ್ಲಿ ಜ್ಞಾನಧಾರ ಮಕ್ಕಳು 1ರಿಂದ 7ನೇ ಕ್ಲಾಸ್ ಮಕ್ಕಳು ಪಾಪ ಈ ನೀರನ್ನೇ ತುಳ್ಕೊಂಡು ಪ್ರೇಯರ್ ಮಾಡ್ಬೋದು ಅಥವಾ ಶಾಲೆಗೆ ಹೋಗ್ಬೋದು, ಭಾಳ ತೊಂದರೆ ಆಗ್ತದೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾನು ತಂದೆ ಅರ್ಜಿ ಕೊಟ್ಟಿದ್ದೀನಿ. ಇದು ಖಾಸಗಿಯವರ ಜಾಗ ಆಗಿರೋದ್ರಿಂದ ಅವರು ಮುಂದೆ ರಸ್ತೆ ಆದರೆ ಜಾಗ ಪೈಪ್ ಲೈನ್ ಮಾಡಬೇಕು, ಇಲ್ಲಾಂದ್ರೆ ಅಲ್ಲಿ ಕಟ್ ಮಾಡಬೇಕು. ಆದರೆ ನೋಡಿ, ಇದೇ ಪಕ್ಕದಲ್ಲಿ ತಹಸೀಲ್ದಾರ್ ಮನೆಯೂ ಸಹ ಇದೆ. ಅಲ್ಲಿ ಮಾಮೂಲಿ ಶೌಚಾಲಯದ ನೀರದೆ ಮತ್ತು ಕಸ ಐತೆ. ಇಲ್ಲಿ ಸಂಬಂಧಪಟ್ಟವ್ರು ಪಾಪ ಮಕ್ಕಳುಗಳಿಗೆ ಈಗ ಅನಾರೋಗ್ಯ ಬಂದರೆ ಭಾಳ ತೊಂದರೆ ಆಗ್ತದೆ. ಈ ಸುಮಾರು ದಿನ ತಂದರು, ವಾಟರ್ ಬೋರ್ಡ್ ಅವ್ರಿಗೂ ತಂದಿದ್ದೀವಿ. ಈ ಸಂಬಂಧಪಟ್ಟವ್ರು ಇನ್ನೊಂದು ವಾರದಲ್ಲಿ ಏನಾದರೂ ಇದು ಮಾಡಲಿಲ್ಲ ಅಂದರೆ ನಾನು ಸುಮಾರು ಮಾಜಿ ಅಧ್ಯಕ್ಷನಾಗಿ ಪುರಸಭೆ ಮುಂದೆ ನಾನು ಧರಣಿ ಕೂರ್ತೀನಿ ಅಂತ ಈ ಮೂಲಕ ಒತ್ತಾಯಿಸ್ತೀನಿ. ಬೇಗ ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡಿಕೊಡ್ಬೇಕು ಸಂಬಂಧಪಟ್ಟ
ಓಕೆ ಸರ್, ಓಕೆ, ಧನ್ಯವಾದ. ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಪುರಸಭೆ ಅಧ್ಯಕ್ಷ ಏನು ಹೇಳಿದ್ರು, ಈ ಮಕ್ಳು ಏನು ಹೇಳಿದ್ರು ಅಂತ ನೋಡಿ. ಎಲ್ಲಿವರೆಗೂ ಒಂದು ವ್ಯವಸ್ಥೆನ ಬದಲಾಯಿಸಬೇಕು ಅಂತ ಜನಸಾಮಾನ್ಯರ ಮನಸ್ಸಲ್ಲಿ ಒಗ್ಗಟ್ಟಾಗಿ ಒಂದು ಭಾವನೆ ಬರಲ್ವೋ ಅಲ್ಲಿವರೆಗೂ ಈ ಎಲ್ಲ ಅವ್ಯವಸ್ಥೆಗಳು ಭೂಮಿ ಇರೋವರೆಗೂ ಇರ್ತದೆ. ನಾವು ಆರಿಸಿ ಕಳಿಸುವಂಥ ಜನಪ್ರತಿನಿಧಿಗಳನ್ನ ಒಳ್ಳೆಯವ್ರನ್ನ ಆರಿಸಿ ಕಳಿಸ್ಬೇಕು. ಇಲ್ಲ ಅಂತಂದರೆ ಇಂಥ ಸಮಸ್ಯೆಗಳನ್ನ ಸಾಯುವರೆಗೂ ಅನುಭವಿಸ್ಲೇಬೇಕು, ವಿಧಿ ಇಲ್ಲ. ಧನ್ಯವಾದ ಸ್ನೇಹಿತರೆ ಈ ಸ್ಟೋರಿ ನೋಡಿದ್ದಕ್ಕೆ.